ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Ocean ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಈ ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ಚಾನಲ್ನಲ್ಲಿ ನಿಮಗೆ ನಾನು ಹಾಕುವ ವಿಡಿಯೋಸ್ ಎಲ್ಲ ವಿಡಿಯೋಗಳು ನಿಮಗೆ ಸರದಿ ಪ್ರಕಾರ ಇರುತ್ತೆ, ನಂಬರ್ ಇರುತ್ತೆ. ಸರದಿ ಪ್ರಕಾರದಲ್ಲಿ ನೀವು ವಿಡಿಯೋಗಳನ್ನು ನೋಡ್ತಾ ಹೋದರೆ ನಿಮಗೆ ಇಂಗ್ಲೀಷನ್ನು ಸುಲಭವಾಗಿ ಕಲಿಬಹುದು. ಓಕೆ, ಸೊ ಇಂಗ್ಲೀಷನ್ನು ಮಾತಾಡೋದಾಗಲಿ ಅಥವಾ ಇಂಗ್ಲೀಷನ್ನು ಓದೋದಾಗಲಿ ನೀವು ಸಿಂಪಲ್ ಆಗಿ ಸುಲಭವಾಗಿ ಕಲಿಬಹುದು. ನೀವು ಚಾನಲಲ್ಲಿ ವಿಡಿಯೋ ಒಂದಾದ ನಂತರ ಒಂದು ಬರೋದಿಲ್ಲ ಅಂತ ಅನ್ಕೊಂಡಿದ್ದೀರಾ. ಸೊ ನಾನು ಎಲ್ಲ ವಿಡಿಯೋಗೂ ನಿಮಗೆ ನಂಬರ್ ಹಾಕಿರ್ತೀನಿ. ಆ ನಂಬರ್ ಪ್ರಕಾರ ನೀವು ಹೋದರೆ ನೀವು ಸಿಂಪಲ್ ಆಗಿ ಇಂಗ್ಲೀಷನ್ನು ಕಲಿಬಹುದು. ಓಕೆ, ಸೊ ಈ ವಿಡಿಯೋಗೆ ಈಗಲೇ ಒಂದು ಲೈಕನ್ನು ಕೊಟ್ಬಿಡಿ. ಹಾಗೆ ನಿಮಗೆ ಏನಾದರೂ ಸಂದೇಹವಿದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ಬೋದು. ದಯವಿಟ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಆದಷ್ಟು ಎಲ್ರಿಗೂ ಶೇರ್ ಮಾಡಿ. So without any further ado, let's dive into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎಬಿಸಿಡಿ ಮಾತ್ರ ಗೊತ್ತು ಅಥವಾ ಎಬಿಸಿಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಕ್ಲಾಸಲ್ಲಿ ನಾವು ಯಾವ್ದು ಮಾಡಿದ್ವಿ? What W H questions, right? So what use ಮಾಡಿ ಸಿಂಪಲ್ ಪ್ರೆಸೆಂಟ್ ಅಲ್ಲಿ ಹೇಗೆ ಕ್ವೆಶನ್ಸ್ ಮಾಡೋದು ಅನ್ನೋದನ್ನ ನೋಡಿದ್ವಿ, ರೈಟ್? ಆನ್ಸರ್ಸ್ ಅಲ್ಲ, ಜಸ್ಟ್ ನಮಗೆ ಕ್ವೆಶನ್ಸ್ ಮಾತ್ರ ಗೊತ್ತಿರೋ ಸಾಕು ಸ್ಟಾರ್ಟಿಂಗ್ ಅಲ್ಲಿ, ಆಮೇಲೆ ಆನ್ಸರ್ಸ್ ಗೊತ್ತಾಗ್ತಾ ಹೋಗುತ್ತೆ. ಈಗ ಅದೇ ವಾಟ್ ಅದೇ ಟೆನ್ಸ್ ಅಲ್ಲಿ ಬೇರೆ W H questions, which is where. Where where use ಮಾಡಿ ನಾವು ಸೇಮ್ ಪ್ಯಾಟರ್ನ್ ಅಲ್ಲಿ ಹೇಗೆ ಕ್ವೆಶನ್ಸ್ ಮಾಡೋದು ಅನ್ನೋದನ್ನ ನೋಡೋಣ. ಪ್ಯಾಟರ್ನ್ ಸೇಮ್ ಆಗಿರುತ್ತೆ, ಏನು ಚೇಂಜಸ್ ಇರೋದಿಲ್ಲ. ವೇರ್ ಮತ್ತೆ ವಾಟ್ ಆಗ್ಲಿ, ಹೂ ಆಗ್ಲಿ, ಹೌ ಆಗ್ಲಿ, ವೆನ್ ಆಗ್ಲಿ ಎಲ್ಲ ಒಂದೇ ಇರುತ್ತೆ ಪ್ಯಾಟರ್ನ್. ಸೊ ಪ್ಯಾಟರ್ನ್ ಪ್ಯಾಟರ್ನ್ ಗೊತ್ತಲ್ಲ ನಿಮಗೆ? W H pattern which is quasi method. Quasi method ಇದಕ್ಕಿಂತ ಮುಂಚೆ ಆಮೇಲೆ ನಾನು ಅಲ್ಲಿ ಹೋಗ್ತೀನಿ ಮತ್ತೆ. ಫಸ್ಟ್ ಹೊಸ ಟಾಪಿಕ್ ಒಂದ್ಸಲ ನೋಡ್ಬಿಡೋಣ. ಓಕೆ, ಸರಿ ನೋಡಿ, where do you live? So where ಇದೆ, ಡೂ ಇದೆ, ಸಬ್ಜೆಕ್ಟ್ ಇದೆ, ವಿ ಒನ್ ಇದೆ ಅಲ್ವಾ? ಡಬ್ಲ್ಯೂ ಎಚ್ ಕ್ವಶನ್ ಕ್ವಾ, W H questions Q U ಇದೆ, ಆಕ್ಸಿಲರಿ ವರ್ಬ್ do ಇದೆ, ಸಬ್ಜೆಕ್ಟ್ ಇದೆ ಯು, ಆಮೇಲೆ ಎಲ್ ಐ ವಿ ಇ ಯಾವುದು? ಇನ್ಫಿನಿಟಿವ್. ಓಕೆ, ಸೊ ಈಗ ಏನಾಗುತ್ತೆ? ವೇರ್ do you live ಅಂದ್ರೆ ನೀನು ಎಲ್ಲಿ ವಾಸವಾಗಿದೀಯಾ, ನೀನು ಎಲ್ಲಿ ವಾಸವಾಗಿದೀಯಾ, ಸಾಮಾನ್ಯವಾಗಿ ನೀನು ಎಲ್ಲಿ ವಾಸವಾಗಿದೀಯಾ, ರೈಟ್? ಅಂದ್ರೆ ಈಗ ನೀನು ಎಲ್ಲಿದೀಯಾ ಅಂತಲ್ಲ, ಈಗ ನೀನು ಎಲ್ಲಿದೀಯಾ ಅಂತ ಕೇಳಕ್ಕೆ ಏನು?
ಈ ಎಲ್ಲಿದೆಯಾ ನೀನು?
Where are you?
Where are you? Where are you ಬೇರೆ, where do you live? Live ಅಂದ್ರೆ ವಾಸವಾಗಿರುವುದು. Where do you live? I live in Bangalore. ಅಥವಾ ಬೆಂಗಳೂರಲ್ಲೇ ಇರೋದಾದ್ರೆ I live in ಒಂದೊಂದು ಏರಿಯಾದಲ್ಲಿ, I live in Gulbarga, I stay in, I put up in Gulbarga. Okay, so ಆ ಥರ. ಹಾಗೆ ವೇರ್ do you eat? ನೀನು ಎಲ್ಲಿ ತಿಂತೀಯಾ? ಎಲ್ಲಿ ತಿಂತೀವಿ ನಾವು ಸಾಮಾನ್ಯವಾಗಿ? ಕಿಚನ್ ಅಲ್ಲಿ ತಿಂತೀವಿ, ಇಲ್ಲ ಹಾಲಲ್ಲಿ ತಿಂತೀವಿ, right? So where do you eat? So where ಅನ್ನೋದಕ್ಕೆ ವೇರ್ do you ಹಾಕೊಂಡು ನೀವು ಮುಂದೆ ವೇರ್ ಅನ್ನೋ ಪದಕ್ಕೆ ಸೂಟ್ ಆಗುವಂತಹ ವರ್ಬ್ಸ್ ಅನ್ನ ಹಾಕ್ತಾ ಹೋಗ್ಬೇಕು. ಓಕೆ, ಸೊ ಇಲ್ಲಿ ವೇರ್ do you live ಆಗುತ್ತೆ, ವೇರ್ do you eat ಆಗುತ್ತೆ. Okay, where do you cook? ನೀನು ಎಲ್ಲಿ ಅಡಿಗೆ ಮಾಡ್ತೀಯಾ? ನೀನು ಎಲ್ಲಿ ಅಡಿಗೆ ಮಾಡ್ತೀಯಾ? Where do you cook? I cook in the kitchen. Where do you study? ನೀನು ಎಲ್ಲಿ ಓದ್ತೀಯಾ? ಮನೆಯಲ್ಲೇ ಓದೋದಾದ್ರೆ where do you study? At home. So where do you study? I study at school, I study at college. ನೀನೆಲ್ಲಿ ಓದ್ತೀಯಾ? ನಾನು ಕಾಲೇಜಲ್ಲಿ ಓದ್ತೀನಿ, ನಾನು ಸ್ಕೂಲಲ್ಲಿ ಓದ್ತೀನಿ, ಅಥವಾ ನಾನು ಟ್ಯೂಷನ್ ಕ್ಲಾಸಲ್ಲಿ ಓದ್ತೀನಿ. ವೇರ್ do you ಅಂದ್ರೆ ಇದೆಲ್ಲ ಸಿಂಪಲ್ ಪ್ರೆಸೆಂಟ್ ಅಲ್ಲಿ ಸಾಮಾನ್ಯವಾಗಿ ನೀನು ಎಲ್ಲಿ ಓದ್ತೀಯಾ ಅಂತ ಅರ್ಥ. ಈಗ ಎಲ್ಲಿ ಓದ್ತಾ ಇದೆಯಾ ಅಂತಲ್ಲ. ವೇರ್ are you studying ನಾವಲ್ಲ. So tense is very important. Tense correct ಆಗಿ ಗಮನಿಸಿ, ಯಾವ ಟೆನ್ಸು ನಾವು ಸ್ಟಡಿ ಮಾಡ್ತಾ ಇದೀವಿ ಅಂತ. Okay, again, where do you go on vacation? Where do you go on vacation? Vacation ಅಂದ್ರೆ ರಜೆ. ರಜೆಯಲ್ಲಿ ನೀನು ಎಲ್ಲಿ ಹೋಗ್ತೀಯಾ? ಸಾಮಾನ್ಯವಾಗಿ ರಜೆಯಲ್ಲಿ ನೀನು ಎಲ್ಲಿ ಹೋಗ್ತೀಯಾ? ರಜೆಯಲ್ಲಿ ನಾವು ಸಾಮಾನ್ಯವಾಗಿ ಔಟ್ ಆಫ್ ಕರ್ನಾಟಕ ಹೋಗ್ತೀವಿ, ಇಲ್ಲ ಔಟ್ ಆಫ್ ಡಿಸ್ಟ್ರಿಕ್ಟ್ ಹೋಗ್ತೀವಿ, ಬೇರೆ ಜಿಲ್ಲೆಗಳಿಗೆ ಹೋಗ್ತೀವಿ, ಬೇರೆ ಊರಿಗೆ ಹೋಗ್ತೀವಿ. ರಜೆಯಲ್ಲಿ ಬೇರೆ ಬೇರೆ ಕಡೆ ಹೋಗ್ಬೋದು. ನಾವು ಸಂಬಂಧಿಕರ ಮನೆಗೆ ಹೋಗ್ಬೋದು, ಅಜ್ಜ ಅಜ್ಜಿಯರ ಮನೆಗೆ ಹೋಗ್ಬೋದು, ಅಥವಾ ಬೇರೆ ಕರ್ನಾಟಕ ಸುತ್ತಬೋದು, ಇಲ್ಲ ಕರ್ನಾಟಕದ ಹೊರಗಡೆ ಸುತ್ತಬೋದು, ನಮ್ಮ ದೇಶ ಸುತ್ತಬೋದು, ಆರ್ ವಿದೇಶ ಸುತ್ತಬೋದು. So where do you go on vacation? ಸಾಮಾನ್ಯವಾಗಿ ಎಲ್ಲಿ ಹೋಗ್ತೀರಾ ವೆಕೇಶನ್ ಅಲ್ಲಿ? Where do you where do you like to play? Where do you like to play? ಎಲ್ಲಿ ನಿನಗೆ ಆಟ ಆಡ್ಲಿಕ್ಕೆ ಇಷ್ಟ? Where do you like to play? Like ಆದ್ಮೇಲೆ ಟು ಬಳಸಬೇಕು. To play. Where do you play? Okay, so where do you play? ನೀನ್ ಎಲ್ಲಿ ಆಟ ಆಡ್ತೀಯಾ? Where do you like to play? ನೀ ಎಲ್ಲಿ ಆಟ ಆಡ್ಲಿಕ್ಕೆ ಇಷ್ಟಪಡ್ತೀಯಾ? ಓಕೆ, ಸೊ ವೇರ್ do you, ನೀನ್ ಎಲ್ಲಿ ಆಟ ಆಡ್ತೀಯಾ? Where do you like to play? ಎಲ್ಲಿ ಆಟ ಆಡ್ಲಿಕ್ಕೆ ಇಷ್ಟಪಡ್ತೀಯಾ? ಓಕೆ, ಲೈಕ್ ಬೇಡ, ಕನ್ಫ್ಯೂಸ್ ಆಗುತ್ತಲ್ವಾ? ಲೈಕ್ ತಂದ್ಬಿಡ್ತೀನಿ. Where do you play? Let's take where do you play. ನೀನು ಎಲ್ಲಿ ಆಟ ಆಡ್ತೀಯಾ? Okay, next, where do you keep the clothes? Where do you keep the clothes? ನೀನು ಬಟ್ಟೆಗಳನ್ನ ಎಲ್ಲಿ ಇಡ್ತೀಯಾ? ಬಟ್ಟೆಗಳನ್ನ ನೀನು ಎಲ್ಲಿ ಇಡ್ತೀಯಾ? Where do you keep the clothes? Okay, so ಇಲ್ಲೆಲ್ಲ ಗಮನಿಸಿದ್ದೀರಾ ನಿಮಗೆ ಎಲ್ಲ ಕಡೆ ಏನಿದೆ? Do you, do you, do you ಇದೆ. Where do you, where do you, where do you. So do again, do, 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 do.
ಇಲ್ಲಿ ಸಬ್ಜೆಕ್ಟ್ ಏನಿದೆ? ಯು ಅಂತ ಇದೆ, ರೈಟ್? ವೇರ್ do you, ನೀನು. ಓಕೆ, ನೆಕ್ಸ್ಟ್ ನಾವು ನೆಕ್ಸ್ಟ್ ಏನ್ ಮಾಡೋಣ ಅಂತ ಹೇಳಿದ್ರೆ ನಾನು ಅಂತ ತಗೊಳ್ಳೋಣ. ನೀನು ಅನ್ನೋದನ್ನ ಬಿಟ್ಟು ನಾನು. ಈಗ ನಾನು ಅಂತ ತಗೊಂಡಾಗ ಏನ್ ಬರುತ್ತೆ ಅಲ್ಲಿ? ಸೇಮ್ ಬರುತ್ತೆ. I, you, we, they ಎಲ್ಲದಕ್ಕೂ ನಿಮಗೆ ಡೂನೇ ಹಾಕ್ಬೇಕು ಸಿಂಪಲ್ ಪ್ರೆಸೆಂಟ್ ಅಲ್ಲಿ. ಓಕೆ, ಸೊ ಏನ್ ಹಾಕ್ಬೇಕು? Where do you live. ಹಾಗೆ ಐ ಬಂದ್ರೆ ಏನ್ ಹಾಕ್ಬೇಕು? Where do I live. Where do I live. ನಾನು ಹೇಳಿದೆ ಐ ಅಂತ ಸಬ್ಜೆಕ್ಟ್ ತಗೊಂಡಾಗ ಸ್ವಲ್ಪ ವಿಚಿತ್ರವಾಗಿರುತ್ತೆ. ನೀವು ಆ ಕಡೆ ಪ್ರಶ್ನೆ ಕೇಳೋ ತರನೇ ಇರಬೇಕು. ಓಕೆ, ಆ ಕಡೆ ವೇರ್ do I live, ನಾನೆಲ್ಲಿ ವಾಸವಾಗಿದ್ದೀನಿ ಅಂತ ಗೊತ್ತಾಗ್ಬೇಕು. Where do I live? Yeah, I live in Bangalore, I live in Gulbarga, I live in Tumakuru. Okay, ಅಥವಾ ಅಲ್ಲಿ ಯಾವ್ದಾದ್ರು ನೀವು ಊರ ಹೆಸರನ್ನು ಹೇಳ್ಬೋದು. So where do I live, ಏನು ಚೇಂಜ್ ಆಗೋದಿಲ್ಲ. ಇಲ್ಲಿ ನಿಮಗೆ ಯು ಬಂದಿದೆ, ಇಲ್ಲಿ ಡೂ ಇದೆ. ಹಾಗೆ ಇಲ್ಲಿ you I ಬಂದಿದೆ, ಇಲ್ಲಿ ಡೂ ಇದೆ. So there is no difference in the auxiliary verbs. Okay, so where do I live, ನಾನೆಲ್ಲಿ ವಾಸವಾಗಿದ್ದೀನಿ. Where do where do I ಇಲ್ಲಿ ಯಾಕೆ where do I eat? Okay, so where do I eat? You ಬಂದಿದೆ, ಇದು ಯಾಕೆ ಮಿಸ್ಟೇಕ್ ಆಯ್ತು ಅನ್ಸುತ್ತೆ. Let me delete it. Where do I, okay, right, ಹಾಗೆ ಬಂದಿದೆಯಾ? So where do I live, where do I eat? Okay, so where do I live, ನಾನು ಎಲ್ಲಿ ವಾಸವಾಗಿದ್ದೀನಿ. Where do you, where do I eat, ನಾನು ಎಲ್ಲಿ ತಿಂತೀನಿ. Okay, so where do I cook, ನಾನು ಎಲ್ಲಿ ಅಡಿಗೆ ಮಾಡ್ತೀನಿ. Where do I study, where do I study, ನಾನೆಲ್ಲಿ ಓದ್ತೀನಿ. Where do I go on go on vacation, where do I go, ನಾನು ವೆಕೇಶನ್ಗೆ ಎಲ್ಲಿ ಹೋಗ್ತೀನಿ. Where do I like to play, where do I like to play, ನಾನು ಎಲ್ಲಿ ಆಟ ಆಡ್ಲಿಕ್ಕೆ ಇಷ್ಟಪಡ್ತೀನಿ. Where do I keep the clothes, ನಾನು ಬಟ್ಟೆಗಳನ್ನ ಎಲ್ಲಿ ಇಡ್ತೀನಿ. Where do I keep the clothes. Where do I hide, hide ಅಂದ್ರೆ ಓಕೆ, ಸೊ ಅದಾಗಿ ಇಲ್ಲಿ ನಾನು ಕೊಟ್ಟಿಲ್ಲ, ಈ ಕಡೆ ಎಕ್ಸ್ಟ್ರಾ ಎಕ್ಸಾಂಪಲ್ಸ್ ಇದೆ. Where do I hide, where do I hide ಅಂದ್ರೆ ನಾನು ಎಲ್ಲಿ ಅವಿತುಕೊಳ್ಳುವುದು, ಬಚ್ಚಿಟ್ಕೊಳ್ಳೋದು. So where do I hide. Where do I take a bath, where do I take a bath, ನಾನು ಎಲ್ಲಿ ಸ್ನಾನ ಮಾಡ್ತೀನಿ. ವೇರ್ do I pray, ನಾನು ಎಲ್ಲಿ ಪ್ರೇ ಮಾಡೋದು. ಪ್ರೇ ಅಂದ್ರೆ ಪ್ರಾರ್ಥನೆ. ನಾನು ಎಲ್ಲಿ ಪ್ರಾರ್ಥನೆ ಮಾಡ್ತೀನಿ? Where do I meet friends? Where do I meet friends? ನಾನು ಎಲ್ಲಿ ಫ್ರೆಂಡ್ಸ್ ಎಲ್ಲ ಮೀಟ್ ಆಗ್ತೀನಿ? Okay, so where do I buy vegetables? ನಾನು ತರಕಾರಿಗಳನ್ನ ಎಲ್ಲಿ ತಗೋತೀನಿ? ಬೈ ಅಂದ್ರೆ ಪರ್ಚೇಸ್ ಮಾಡುವುದು, ಆ, ಖರೀದಿ ಮಾಡುವುದು. Where do I see elephants? Where do I see elephants? ನಾನು ಎಲಿಫೆಂಟ್ಸ್ ಅನ್ನ ಎಲ್ಲಿ ನೋಡ್ತೀನಿ? ಕಾಡಲ್ಲಿ ನೋಡ್ತೀನಿ. Where do I see elephants? Okay, where do I come from? Where do I come from? Where do I come from ಅಂತ ಹೇಳಿದ್ರೆ ನಾನು ಎಲ್ಲಿಂದ ಬರ್ತೀನಿ, ನಮ್ಮ ಊರು ಯಾವುದು ಅಂತ ಅರ್ಥ. Okay, so where do I come from? Where do you come from? Where do you come from? Where do you come from ಅಂದ್ರೆ ನೀನು ಎಲ್ಲಿಂದ ಬರ್ತೀಯ ಅಂತ. ಸೊ ಇಲ್ಲಿ ಇಲ್ಲಿ ನಿಮಗೆ ಎಷ್ಟು ಎಕ್ಸಾಂಪಲ್ಸ್ ಇದೆ? ಏಳು ಎಕ್ಸಾಂಪಲ್ಸ್ ಮಾತ್ರ ಇದೆ. ಇಲ್ಲಿ ಹದಿನಾಲ್ಕು ಎಕ್ಸಾಂಪಲ್ಸ್ ಇದೆ. ಇಲ್ಲಿ ಐ ಏನೇನಿದೆ ಅಲ್ಲಿ ಎಲ್ಲದಕ್ಕೂ ನೀವು ಯು ಹಾಕಿದ್ರು ಮೀನಿಂಗ್ ಸೇಮ್ ಇರುತ್ತೆ. ಐ ಮತ್ತೆ ಯು ಮಾತ್ರ ಡಿಫರೆನ್ಸ್ ಇರುತ್ತೆ. ಓಕೆ, ಸೊ ಅರ್ಥ ಆಯ್ತಲ್ಲ ಎಲ್ರಿಗೂ? ಸೊ ಇದೇನಿದೆ, ಸ್ಟ್ರಕ್ಚರ್ ಸೇಮ್ ಇರುತ್ತೆ. ನಿಮ್ಗೆ ಏನು ಸ್ಟ್ರಕ್ಚರ್ ಚೇಂಜ್ ಆಗೋದಿಲ್ಲ, ಸ್ಟ್ರಕ್ಚರ್ ಒಂದೇ ಇರುತ್ತೆ. So what is the structure? Let's see the structure. Structure ಏನು? ಇದೇ ಸ್ಟ್ರಕ್ಚರ್. ಓಕೆ, ನೋಡಿ, ಕ್ವೆಶ್ಚನ್ ವರ್ಡ್ what, wear, ಆಮೇಲೆ ಏನ್ ಬರುತ್ತೆ? Auxiliary verbs do, does. So does ನಾನು ಇನ್ನೂ ಹೇಳಿಲ್ಲ, ಬರೀ ಡೂನ ಹೇಳ್ತಾ ಇದ್ದೀನಿ, ರೈಟ್? ಇದಾಗ್ತಾ ಇದೆಯಲ್ವಾ? ಆಮೇಲೆ ಏನ್ ಬರುತ್ತೆ ನಿಮಗೆ? Subjects. Where do I? So where do I, what do I, where do you, where do we, where do they. Okay, next ಏನ್ ಬರುತ್ತೆ ನಿಮಗೆ? ಬೇಸ್ ಬೇಸ್ ವರ್ಬ್ಸ್ ಬರುತ್ತೆ. Yes, okay, so base verbs ಬರುತ್ತೆ ನಿಮಗೆ. ಏನ್ ಬರುತ್ತೆ? ವಿ ಒನ್. ಮ್ಯೂಟ್ ಮಾಡ್ಕೊಳ್ಳಿ. ಹಾ, ವಿ ಒನ್ ಬರುತ್ತೆ. ಸೇಮ್ ಅದೇ ತರ. Where do I live? Okay, so let's go back to, so ಇಲ್ಲೇನಿದೆ? Same ಇದೆ ನೋಡಿ. ಏನಿದೆ? ಏನು ಡಿಫರೆನ್ಸ್ ಇಲ್ಲ. ಡಿಫರೆನ್ಸ್ ಇರೋದು ಏನು? ವೇರ್ ಅಷ್ಟೇ ಇರೋದು. ಓಕೆ, ಸೊ ಇಲ್ಲಿ ವೇರ್ ಇದೆ, ಇದೇನಿದೆ? ಕ್ವೆಶ್ಚನ್ ವರ್ಡ್, do ಬಂದು auxiliary verb, you is subject, live is V one. ಹಾಗೆ ಇಲ್ಲ, so where do I live? Where ಅಂದ್ರೆ question word, where question word, do is auxiliary verb, I is subject, live. So where do I live? Where do I eat? Where do I cook? Where do I study? Where do I go on a vacation? Where do I like to play? Where do I keep the clothes? Where do I hide? Where do I take a bath? Where do I pray? Take a bath. Okay. Why these mistakes? Where do I take a bath? ಅರ್ಥ ಆಯ್ತಾ ಎಲ್ರಿಗೂ? Any doubts? ಏನಾದ್ರು ಡೌಟ್ ಇದೆ ಇದರಲ್ಲಿ? ಕರೆಕ್ಟ್ ಆಗಿ ಒಂದು ಕಡೆಯಿಂದ ನಾವು ಸ್ಟ್ರಕ್ಚರ್ ತಿಳ್ಕೋಬೇಕು, ಆಮೇಲೆ ಒಂದಷ್ಟು ಎಕ್ಸಾಂಪಲ್ಸ್. ಒಂದು ಟೆನ್ಸಿಗೆ ನಿಮಗೆ ಒಂದಷ್ಟು ಎಕ್ಸಾಂಪಲ್ಸ್ ನೆನಪಿದ್ರೆ ನಿಮ್ಗೆ ಈಸಿಯಾಗಿ ಬಂದ್ಬಿಡುತ್ತೆ. ಓಕೆ, ಸೊ ಇದ್ರಲ್ಲಿ ಏನಾದ್ರು ಡೌಟ್ ಇದೆಯಾ? Any doubts? Yes or no?
Okay, so shall we move on to the next this thing? Okay, ಈಗ ನೋಡಿ, ಸೇಮ್ ಇಲ್ಲಿ ಅಗೇನ್ let's see. ಇಲ್ಲೇನಿದೆ ನೋಡಿ, ವೇರ್ ಈಗ ಐ ಮತ್ತೆ ಯು ನೋಡಿದ್ವಿ, ನಾನೆಲ್ಲಿ ವಾಸವಾಗಿದ್ದೀನಿ, ನೀನೆಲ್ಲಿ ವಾಸವಾಗಿದ್ದೀಯಾ. ನಾವು ಹಾಕ್ಬೇಕಲ್ವಾ, ವೇರ್ do we, ನಾವೆಲ್ಲಿ ವಾಸವಾಗಿದ್ದೀವಿ, ಅವರೆಲ್ಲಿ ವಾಸವಾಗಿದ್ದಾರೆ. ಓಕೆ, ಸೇಮ್ ಎಕ್ಸಾಂಪಲ್ಸ್ ಸೇಮ್ ಇರುತ್ತೆ. ಇಲ್ಲಿ ನೋಡಿ, ವೇರ್ do we live, ನಾವೆಲ್ಲಿ ವಾಸವಾಗಿದ್ದೀವಿ. ವೇರ್ do we eat, ಇಲ್ಲಿ ಮತ್ತೆ ಯು ಬಂದಿದೆ. Okay, where do we eat, where do we eat, you ಯಾಕೆ ಬಂದಿಲ್ಲಿ? So where do we live, where do we eat, where do we cook, where do we study. ಏನು ಚೇಂಜಸ್ ಮಾಡಿಲ್ಲ, ನಮ್ಮ ಸಬ್ಜೆಕ್ಟ್ ಮಾತ್ರ ಚೇಂಜ್ ಮಾಡಿದೆ. I, you, we, they. Where do we, ನಾವೆಲ್ಲಿ ಊಟ ಮಾಡಿ, ನಾವೆಲ್ಲಿ ವಾಸವಾಗಿದ್ದೀವಿ, ನಾವೆಲ್ಲಿ ತಿಂತೀವಿ, ನಾವೆಲ್ಲಿ ಅಡಿಗೆ ಮಾಡ್ತೀವಿ, ನಾವೆಲ್ಲಿ ಸ್ಟಡಿ ಮಾಡ್ತೀವಿ, ನಾವೆಲ್ಲಿ where do we go on vacation, ವೆಕೇಶನ್ಗೆ ರಜೆಯಲ್ಲಿ ನಾವೆಲ್ಲಿ ಹೋಗ್ತೀವಿ. Where do we like to play, ನಾವು ಎಲ್ಲಿ ಆಟ ಆಡ್ಲಿಕ್ಕೆ ಇಷ್ಟಪಡ್ತೀವಿ. Where do we keep the clothes, ನಾವು ಬಟ್ಟೆಗಳನ್ನು ಎಲ್ಲಿಡ್ತೀವಿ. ವೇರ್ do we hide, ನಾವು ಎಲ್ಲಿ ಬಚ್ಚಿಟ್ಕೊಳ್ತೀವಿ, ಬಚ್ಚಿ ಕೂತ್ ಎಲ್ಲಿ ನಾವು ಅವಿತ್ಕೊಳ್ತೀವಿ. Where do we take a bath, ನಾವ್ ಎಲ್ಲಿ ಸ್ನಾನ ಮಾಡ್ತೀವಿ. ವೇರ್ do we pray, ನಾವೆಲ್ಲಿ ಪ್ರಾರ್ಥಿಸ್ತೀವಿ. Where do we meet friends, ನಾವು ಫ್ರೆಂಡ್ಸ್ ಎಲ್ಲಿ ಮೀಟ್ ಆಗ್ತೀವಿ. Where do we buy vegetables, vegetables ನಾವೆಲ್ಲಿ ಖರೀದಿ ಮಾಡ್ತೀವಿ. Where do we see elephants, elephants ನಾವೆಲ್ಲಿ ನೋಡ್ತೀವಿ, ಆನೆಗಳನ್ನು ನಾವೆಲ್ಲಿ ನೋಡ್ತೀವಿ. Where do we come from, ನಾವೆಲ್ಲಿಂದ ಬರ್ತೀವಿ, ನಮ್ಮ ಊರು ಯಾವುದು. ರೈಟ್, ಹಾಗೆ ವೇರ್ do they live. So ಇಲ್ಲಿ ವಿ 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 ಎಲ್ಲ ನಾವು ನಾವು. ಓಕೆ, ವೇರ್ do we, ಇಲ್ಲಿ they they they. ಇದರ ಅರ್ಥ ಏನು? ವೇರ್ do they live, ಅವರೆಲ್ಲಿ ವಾಸವಾಗಿದ್ದಾರೆ. Where do they eat, ಯಾಕೆ you ಬಂತು? ವೇರ್ do they eat, ಅವರು ಎಲ್ಲಿ ತಿಂತಾರೆ, ಅವರು ಎಲ್ಲಿ ಊಟ ಮಾಡ್ತಾರೆ. ವೇರ್ do they cook, ಅವರೆಲ್ಲ ಅಡಿಗೆ ಮಾಡ್ತಾರೆ. ವೇರ್ do they study, ಅವರು ಎಲ್ಲಿ ಓದ್ತಾರೆ. Where do they go on vacation, ಅವರು ವೆಕೇಶನ್ ಎಲ್ಲಿ ಹೋಗ್ತಾರೆ. ಓಕೆ, ಸೊ ಇದರಲ್ಲಿ ಮತ್ತೆ ನಾನು ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆ ಇಲ್ವಲ್ಲ. ಸೊ ನೀವು ಸಬ್ಜೆಕ್ಟ್ ಅನ್ನ ಚೇಂಜ್ ಮಾಡ್ಕೊಂಡ್ರೆ ಸಾಕು. ಓಕೆ, ಸಬ್ಜೆಕ್ಟ್ ಚೇಂಜ್ ಮಾಡ್ಕೊಂಡ್ರೆ ಸಿಂಪಲ್ ಆಗಿ ಎಲ್ಲಾ ಮಿಕ್ಸ್ಚರ್. ಯಾಕೆಂದ್ರೆ ಒಂದೇ ಸಬ್ಜೆಕ್ಟ್ ಅಲ್ಲಿ ನಾವು ಮಾತಾಡೋದಿಲ್ಲ, ಯಾವಾಗಲೂ ನೀವು ಬೇರೆಯವ್ರಿಗೆ ಕೇಳ್ತೀರಾ, ನಮ್ಮ ಬಗ್ಗೆ ನಾವು ಹೇಳ್ತೀವಿ. ಓಕೆ, ಇನ್ನೊಬ್ಬರನ್ನ ಕೇಳ್ತೀವಿ, ರೈಟ್, ಅವ್ರು ಎಲ್ಲಿ ವಾಸವಾಗಿದ್ದಾರೆ, ಅವ್ರು ಎಲ್ಲಿ ಊಟ ಮಾಡ್ತಾರೆ, ಅವ್ರು ಎಲ್ಲಿ ಅಡಿಗೆ ಮಾಡ್ತಾರೆ, ಅವರು ಎಲ್ಲಿಗೆ ಹೋಗ್ತಾರೆ ವೆಕೇಶನ್ಗೆ, ಅವ್ರು ಎಲ್ಲಿ ಸ್ನಾನ ಮಾಡ್ತಾರೆ, ಅವರು ತರಕಾರಿ ಎಲ್ಲಿ ತಗೋತಾರೆ, ಅವರು ಆನೆಗಳನ್ನ ನೋಡೋದಾದ್ರೆ ಎಲ್ಲಿ ನೋಡ್ತಾರೆ, ಆನೆ ಅಂತಲ್ಲ, ಅವ್ರ ಪ್ರಾಣಿಗಳನ್ನೆಲ್ಲ ನೋಡೋದಾದ್ರೆ ಎಲ್ಲಿ ನೋಡ್ತಾರೆ. ಇದೆಲ್ಲ ಸಾಮಾನ್ಯವಾಗಿ ಈಗ ನೋಡ್ತಾ ಇದ್ದಾರೆ ಅಂತಲ್ಲ, ಅವ್ರು ಎಲ್ಲಿ ಈಗ ಅಡಿಗೆ ಮಾಡ್ತಾ ಇದ್ದಾರೆ ಅಂತಲ್ಲ, ಅವ್ರು ಎಲ್ಲಿ ಈಗ ಆ, ಓದ್ತಾ ಇದ್ದಾರೆ ಅಂತಲ್ಲ, ಅವ್ರು ಎಲ್ಲಿ ಓದ್ತಾರೆ. ಓಕೆ, ತಾರೆ ಇಲ್ಲಿ ತೀವಿ, ಇಂಗ್ಲಿಷ್ ಅಲ್ಲಿ ತಾರೆ ತೀವಿ, ಅದ್ರದ್ದು ಸಮಸ್ಯೆನೇ ಇರೋದಿಲ್ಲ. ಓಕೆ, ಸೊ ಇಲ್ಲೆಲ್ಲ ಏನಿದೆ ನಿಮಗೆ? They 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 ಇದೆ.
ದೇಗೇನು? Do. Auxiliary verb ಏನು? ಡೂ. ಹಾಗೆ ವಿಗೆ ಆಕ್ಸಿಲರಿ ವರ್ಬ್ ಏನು? ಸೇಮ್ ಅದೇ ಡೂ ಇದೆ. ನೋಡಿದ್ರ? ಎಲ್ಲದಕ್ಕೂ ಡೂನೇ ಇರೋದು, which is I, you, we, they. I examples ನೋಡಿದ್ವಿ, you examples ನೋಡಿದ್ವಿ, ವಿ ಎಕ್ಸಾಂಪಲ್ಸ್ ನೋಡಿದ್ವಿ, they examples ನೋಡಿದ್ವಿ. ಈಗ ಇದ್ಯಾವುದು? ವೇರ್. ವೇರ್ ಅನ್ನೋದಕ್ಕೆ ಉತ್ತರದಲ್ಲಿ ನಿಮ್ಗೆ ಏನಿರಬೇಕು? ಒಂದು ಸ್ಥಳ ಇರಬೇಕು. ವೇರ್ ಅನ್ನೋದಕ್ಕೆ ಉತ್ತರ ಏನು? ಉದಾಹರಣೆಗೆ ವೇರ್ do you live ಅಥವಾ ವೇರ್ do we live? ನಾವೆಲ್ಲಿ ವಾಸವಾಗಿದ್ದೀವಿ? ನಾವು ವಾಸವಾಗಿರುವಂತಹ ಸ್ಥಳ ಡ್ಯಾಶ್. ನಾವು ಗುಲ್ಬರ್ಗದಲ್ಲಿ ವಾಸವಾಗಿದ್ದೀವಿ, ನಾವು ಬೀದರಲ್ಲಿ ವಾಸವಾಗಿದ್ದೀವಿ, ಅಥವಾ ನಮ್ಮೂರಿದು, ಬೀದರಲ್ಲೇ ಒಂದು ಸ್ಥಳ, ಒಂದು ತಾಲೂಕು ಅಥವಾ ಒಂದು ಹಳ್ಳಿ ಹೆಸರು ಇರ್ತಂದ್ರೆ ನಾವು ಇಲ್ಲಿ ವಾಸವಾಗಿದ್ದೀವಿ. Where do you eat? ನೀನ್ ಎಲ್ಲಿ ಊಟ ಮಾಡ್ತೀಯಾ? ನೀನ್ ಎಲ್ಲಿ, ವೇರ್ do we eat? ನಾವೆಲ್ಲಿ ತಿಂತೀವಿ? ನಾವು ಹಾಲಲ್ಲಿ ಕೂತ್ಕೊಂಡು ಊಟ ಮಾಡ್ತೀವಿ, ಇಲ್ಲ ನಾವು ಕಿಚನ್ ಅಲ್ಲಿ ಕೂತ್ಕೊಂಡು ಊಟ ಮಾಡ್ತೀವಿ, ಇಲ್ಲ ನಾವು ಅಥವಾ ಸ್ಥಳ ನಾವು ಹೋಟೆಲ್, ಸಾಮಾನ್ಯ ಹೋಟೆಲ್ ಊಟ ಮಾಡ್ತೀವಿ ಜಾಸ್ತಿ. We eat at hotels or we eat at restaurants. We don't cook at home. ನಾವು ಮನೇಲಿ ಕುಕ್